ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Mandya Janara Santhe ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ರಪ್ಪ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿದ್ದೀನಿ ಅಂತ ಅನ್ಕೊಂತೀನಿ. ಎಲ್ಲರೂ ಲೈವ್ ಬನ್ನಿ. ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ನಾನು.
ಅಕ್ಕ, ಯೂಟ್ಯೂಬ್ ರಾಮಕ್ಕ, ನೀನ್ ಇಲ್ಲಿ ರೀಲ್ಸ್ ಮಾಡ್ಕೊಂಡು ನಿನ್ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ನಿಂತ್ಕೋ. ಆ ಎಮ್ಮೆ ಮೇಲೆ ಬಂದಿದ್ನಲ್ಲ ಹುಡುಗ, ಅವ್ನ್ ಮತ್ತೆ ಬಂದವನೇ ಅಕ್ಕ.
ಲೇ ಪಿಂಕಿ, ಏನ್ ಹೇಳ್ತಾ ಇದೀಯ ನೀನು?
ನಾನು ನಿಜಾನೇ ಹೇಳ್ತಾ ಇದೀನಿ. ಆ ಗೂಬೆ ಕಣ್ಣನು ಮಂಜವನಲ್ಲ, ಅವನು ಅವತ್ತು ನಿನ್ನ ಹೆಣ್ಣೋಡಕ್ ಬಂದಿದ್ರಲ್ಲ ಎಮ್ಮೆ ಮೇಲೆ, ಅವ್ರನ್ನ ಕರ್ಕೊಂಡು ನಿಮ್ಮ ಮನೆ ಕಡೆ ಹೋಯ್ತಿದ್ದ.
ಹಾಯ್ ಫ್ರೆಂಡ್ಸ್, ನಿಮ್ಮ ಹತ್ರ ಒಂದು ಖುಷಿಯಾದ ವಿಚಾರನ ಹಂಚ್ಕೊಳ್ಳೋಣ ಅಂತ ಬಂದೆ. ಈ ಪಿಂಕಿ ಹೇಳಿದ ಮಾತು ಕೇಳಿ ನನ್ನ ಮೂಡೇ ಅಪ್ಸೆಟ್ ಆಗೋಯ್ತು. ನಾನಂತೂ ಆ ಎಮ್ಮೆ ಮೇಲೆ ಬಂದಿರೋ ಹುಡುಗನ ಯಾವುದೇ ಕಾರಣಕ್ಕೂ ಮದುವೆ ಆಗೋದಿಲ್ಲ.
ಅಕ್ಕ, ಈ ಸಲ ಅಂತೂ ಆ ಅಣ್ಣ ನಿನ್ನನ್ ಬಿಡಲ್ಲ, ಮದುವೆ ಮಾಡ್ಕೊಂಡೆ ಕರ್ಕೊಂಡು ಹೋಗೋದು ಅಂತ ಹೇಳ್ತಾ ಇದ್ದು. ಆ ಮಂಜ ಬೇರೆ ಫುಲ್ ಸಪೋರ್ಟ್ ಅವನೇ ಆ ಗೂಬೆ ಕಣ್ಣನು.
ಹಲೋ ಫ್ರೆಂಡ್ಸ್, ನೀವೇ ಹೇಳಿ, ಆ ಹುಡುಗನ ಹೆಸರು ಕೇಳಿ ಆ ಹುಡುಗನ ಮದುವೆ ಮಾಡ್ಕೋಬೇಕು ಅಂತ ನನಗೆ ಸ್ವಲ್ಪನೂ ಅನ್ಸಿಲ್ಲ. ನನಗಂತೂ ಅವನ ಹೆಸರು ಕೇಳಿದ ತಕ್ಷಣನೇ ಇವನ ಜೊತೆ ಮದುವೆನೇ ಬೇಡ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಮತ್ತೆ ನಮ್ಮ ಮನೆಗೆ ಬಂದಿದ್ದಾರಂತೆ, ಇವಾಗ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಅಕ್ಕ, ಇದೆಲ್ಲ ಮಂಜನ್ ಕಿತಾಪತಿನೇ. ಅವನು ಏನನ ಮಾಡಿ ನಿನ್ನನ್ನ ಅವನ್ಗೆ ಗಂಟಾಕ್ಬೇಕು ಅಂತ ಕಾಯ್ತಾವನೆ. ಅವನ್ನ ಫಸ್ಟ್ ಊರಿಂದ ಓಡಿಸ್ಬಿಡು.
ಹಲೋ ಫ್ರೆಂಡ್ಸ್, ನಿಮ್ಮ ಹತ್ರ ಖುಷಿಯಾದ ವಿಚಾರನ ಹಂಚ್ಕೊಳ್ಳೋಣ ಅಂತ ಬಂದೆ. ಇನ್ನೂ 2 ವರ್ಷ ನಾನು ಮದುವೆ ಮಾಡ್ಕೊಳ್ಳಲ್ಲ, ಆರಾಮಾಗಿರ್ತೀನಿ ಅಂತ ಹೇಳೋಣ ಅಂತ ಬಂದೆ. ಅಷ್ಟೊತ್ತಿಗೆ ನನ್ನ ನೋಡ್ಕೊಂಡಿರೋ ಹೋಗಿರೋ ಗಂಡು ಮತ್ತೆ ಬಂದ್ಬಿಟ್ಟಿದ್ದಾನಲ್ಲ ಫ್ರೆಂಡ್ಸ್, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನಿಮ್ಮ ಹತ್ರ ಏನಾನ ಐಡಿಯಾ ಇದ್ರೆ ಹೇಳಿ. ಏ ಪಿಂಕಿ, ಯಾರೋ ಮೆಸೇಜ್ ಮಾಡ್ತಾ ಇದ್ದಾರೆ, ನೀವು ಆ ಹುಡುಗನ ಮದುವೆ ಮಾಡ್ಕೊಂಬಿಡಿ ಚೆನ್ನಾಗಿದೆ ಅಂತ. ಏನೇ ಹೇಳೋದು?
ಅಕ್ಕ, ಈಗ ನೀನೇನು ಹೇಳಂಗಿಲ್ಲ. ಆ ಗೂಬೆ ಮಂಜ ಏನ್ ಮಾಡಿರ್ತಾನೋ ಮನೆಗೆ ಹೋಗಿ ಎಲ್ಲಾರನ್ನೂ ಒಪ್ಪಿಸ್ಬಿಟ್ಟಿರ್ತಾನೆ. ಅಕ್ಕ, ನೀನೇನು ಮಾಡಕ್ಕಾಗಲ್ಲ.
ಪಿಂಕಿ, ಇನ್ನೊಬ್ರು ಮೆಸೇಜ್ ಮಾಡ್ತಾ ಇದ್ದಾರೆ, ಹುಡುಗ ಚೆನ್ನಾಗಿದ್ದಾನೆ, ಮತ್ತೆ ಡಿಫ್ರೆಂಟ್ ಆಗಿ ಎಮ್ಮೆ ಮೇಲೆ ಬಂದಿದ್ದಾನೆ, ಒಳ್ಳೆ ಟ್ಯಾಲೆಂಟ್ ಇದೆ, ಮದುವೆ ಮಾಡ್ಕೊಂಬಿಡಿ ಅಂತ ಇದ್ದಾರೆ. ಏನ್ ಹೇಳಿ ಪಿಂಕಿ?
ಅಕ್ಕ, ಆ ಅಣ್ಣಂಗೆ ಟ್ಯಾಲೆಂಟ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ಗೂಬೆ ಕಣ್ಣನು ಮಂಜ ಅವನಲ್ಲ, ಅವ್ನ್ಗೆ ಟ್ಯಾಲೆಂಟು ಟಾಲೆಟು ಟೋಲೆಟು ಎಲ್ಲ ಗೊತ್ತಕ್ಕ. ಏನನ ಮಾಡ್ಬಿಟ್ಟು ಮದುವೆ ಮಾಡ್ಬಿಡ್ತಾನೆ ಅವನು.
ಪ್ಲೀಸ್ ಫ್ರೆಂಡ್ಸ್, ಇವಾಗ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾನಂತೂ ಆ ಎಮ್ಮೆ ಮೇಲೆ ಬಂದಿರೋನ ಮದುವೆ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್.
ಅಕ್ಕ, ಇವಾಗ ಮನೆ ತಕ್ ನಡಿ, ಅಲ್ಲಿ ಏನಾಗೈತೆ ಅಂತ ನೋಡೋಣ. ನೀನ್ ಇಲ್ಲೇ ನಿಂತಿದ್ರೆ ಆ ಗೂಬೆ ಕಣ್ಣನು ಮಂಜ ಏನನ ಒಂದ್ ಮಾಡ್ಬಿಟ್ಟಿರ್ತಾನೆ ಕಿತಾಪತಿನ. ಬೇಗ ನಡಿಯಕ್ಕ, ಹೋಗೋಣ ಮನೆಗೆ.
ಫ್ರೆಂಡ್ಸ್, ನಿಮಗೆ ಆಮೇಲೆ ಸಿಗ್ತೀನಿ. ಮನೆಗೆ ಹೋಗಿ ಏನೇನಾಯ್ತು ಅಂತ ಎಲ್ಲ ಅಪ್ಡೇಟ್ ಮಾಡ್ತೀನಿ. ಮನ್ಸಿಗೆ ಬಹಳ ನೋವಾಗ್ತೈತೆ, ಆದ್ರೂ ಮನೆಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಆಮೇಲೆ ಸಿಗ್ತೀನಿ, ಬಾಯ್. ಲೇ ಪಿಂಕಿ, ನಾನು ಬೇಡ ಅಂತ ಹೇಳಿದ್ ಗಂಡು ಮತ್ತೆ ನನ್ನ ಮನೆ ಬಾಕಲ್ಗೆ ಯಾಕೆ ಬತ್ತೈತೆ? ನನಗಂತೂ ಮೂಡೆಲ್ಲ ಅಪ್ಸೆಟ್ ಆಗೋಗೈತೆ. ಏನಾನ ಒಂದು ಐಡಿಯಾ ಕೊಡಲೇ ಪಿಂಕಿ. ಟ್ರೀನ್ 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 ಟ್ರೀನ್. ಲೇ ಪಿಂಕಿ, ನಮ್ಮ ಅಜ್ಜಿ ಫೋನ್ ಮಾಡ್ತಾವ್ರೆ ಕಣೆ, ಏನ್ ಹೇಳೋದು?
ಅಕ್ಕ, ಫೋನ್ ತೆಗಿ, ಅಜ್ಜಿ ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಫೋನ್ ತೆಗಿಯಕ್ಕ.
ಹಲೋ ಅಜ್ಜಿ, ಏನಕ್ಕೆ ಅಜ್ಜಿ ಫೋನ್ ಮಾಡಿರೋದು? ಲೇ ಯೂಟ್ಯೂಬ್ ರಾಮಕ್ಕ, ಎಲ್ಲಿದ್ಯಾ? ಬೇಗ ಬಾ ಮನೆಗೆ. ಅಜ್ಜಿ, ಹೊಲ್ತಕ್ ಹೋಗಿದ್ದೀನಿ ನಾನು, ಒಂದೆರಡು ರೀಲ್ಸ್ ಮಾಡೋಣ ಅಂತ. ಅಷ್ಟೊತ್ತಿಗೆ ಪಿಂಕಿ ಬಂದು ಆ ಎಮ್ಮೆ ಮೇಲೆ ಬಂದಿರೋ ಹುಡುಗ ಮತ್ತೆ ಬಂದವನೇ ಅಕ್ಕ ಅಂದ್ಲು. ಬಂದವನ ಅಜ್ಜಿ? ಲೇ ಯೂಟ್ಯೂಬ್ ರಾಮಕ್ಕ, ಈ ಚಾನ್ಸ್ನ ಮಿಸ್ ಮಾಡ್ಕೋಬೇಡ. ನೀನ್ ಬಂದು ನೋಡಿದ್ರೆ ತಲೆ ಸುತ್ತಿ ಬಿದೋಯ್ತ್ಯಾ ನೀನು. ಹಂಗ ಬಂದವ್ರೆ ಕಣೆ. ಅವನು ನಾ ಬಡವ ಬಡವ ಅನ್ಕೊಂಡ್ಬಿಟ್ಟಿದ್ದೋ, ಇಲ್ಲ ಕಣೆ, ದೊಡ್ಡ ಶ್ರೀಮಂತ ಅವನು.
ಅಜ್ಜಿ, ಏನ್ ಹೇಳ್ತಾ ಇದ್ಯಾ? ಅವನು ಎಮ್ಮೆ ಮೇಲೆ ಬಂದಿದ್ದವನು ದೊಡ್ಡ ಶ್ರೀಮಂತನ? ಏ ಯೂಟ್ಯೂಬ್ ರಾಮಕ್ಕ, ಅವ್ರಮ್ಮ ಬಡ್ಡಿ ಬಂಗಾರಮ್ಮ ಅಂತ. ಆ ಮೈ ಮೇಲೆ ಹಾಕಿರೋ ಒಡವೆ ನೋಡಿದ್ರೆ ಸಾಕು, ಮೂರ್ಛೆ ಹೋಗ್ಬಿಡ್ತೀಯ. ಅಷ್ಟು ಶ್ರೀಮಂತರು ಕಣೆ. ಎಂತ ಗಾಡಿಲಿ ಬಂದವ್ರೆ ಗೊತ್ತಾ? ಈ ಕಡೆ ಕಾರು ಅಲ್ಲ, ಹೆಲಿಕಾಪ್ಟ್ರು ಅಲ್ಲ, ಆಂಬುಲೆನ್ಸು ಅಲ್ಲ, ಅಂತದ್ರಲ್ಲಿ ಬಂದವ್ರೆ ಕಣೆಲೇ. ಏ ಯೂಟ್ಯೂಬ್ ರಾಮಕ್ಕ, ನಾನು ಏನೇನ್ರಲ್ಲಿ ಓಡಾಡ್ಬೇಕು ಜುಮ್ ಅಂತ ಅನ್ಕೊಂಡಿದ್ನೋ ಅಂತ ಗಾಡಿನೇ ತಂದವ್ರೆ ಕಣೆ. ನಂಗೆ ಬೋ ಖುಷಿ ಆಗೋಗದೆ. ಬೇಗ ಮನೆಗೆ ಬಂದ್ಬಿಡು. ಅಜ್ಜಿ, ಆದ್ರೂನು ಅಷ್ಟೆಲ್ಲ ದುಡ್ಡು ಹಣ ಆಸ್ತಿ ಇದ್ರೂನು ನಂಗೆ ಆ ಹುಡ್ಗ ಬೇಡ ಕಣಜ್ಜಿ. ಅಯ್ಯೋ ಯೂಟ್ಯೂಬ್ ರಾಮಕ್ಕ, ನನ್ನ ಆಸೆ ಮೇಲೆಲ್ಲ ತಣ್ಣೀರ್ ಸುರಿತಾ ಇದೆಯಲ್ಲೇ. ಲೇ, ಇಂಥ ಚಾನ್ಸ್ನ ಮಿಸ್ ಮಾಡ್ಕೋಬೇಡ ಕಣೆ. ನಾನು ಗಾಡಿಲಿ ಓಡಾಡ್ಬೇಕು ಕಣೆ. ಅಂತ ಗಾಡಿಲಿ ಯಾವತ್ತೂ ಓಡಾಡಿಲ್ಲ. ನನ್ನ ಆಸೆನೆಲ್ಲ ನಿರಾಸೆ ಮಾಡ್ಬೇಡ ನೀನು.
ಅಕ್ಕ, ನಿನ್ನ ಆಸೆನ ನಿಮ್ಮ ಅಜ್ಜಿ ಸಾಯಿಸ್ಬಿಟ್ಟು ನಿಮ್ಮ ಅಜ್ಜಿ ಆಸೆ ಮಾತ್ರ ಇಟ್ಕೊಂಡವ್ರೆ.
ಅಜ್ಜಿ, ಆದ್ರೂ ನಂಗೆ ಆ ಹುಡ್ಗ ಬೇಡ ಕಣಜ್ಜಿ. ನಂಗೆ ಬ್ಯಾರೆ ಗಂಡನ ನೋಡೋಣ. ಏ ಯೂಟ್ಯೂಬ್ ರಾಮಕ್ಕ, ಯಾಕೆ ಬೇಡ ಅಂತ ಇದ್ಯಾ? ಹಣ ಆಸ್ತಿ ಹುಡ್ಗನು ಚೆನ್ನಾಗವನೆ, ಯಾಕೆ ಬೇಡ ಅಂತ ಇರೋದ್ ನೀನು? ಅಜ್ಜಿ, ಅವನ ಹೆಸರು ಚೆನ್ನಾಗಿಲ್ಲ ಕಣಜ್ಜಿ. ಅವನ ಹೆಸರು ಕೇಳಿದ ತಕ್ಷಣ ನನಗೆ ಮೂರ್ಛೆ ಬಂದ್ಬಿಡ್ತೈತೆ ಕಣಜ್ಜಿ. ಅವನ ಹೆಸರು ಒಂಚೂರು ಚೆನ್ನಾಗಿಲ್ಲ. ಏ ಯೂಟ್ಯೂಬ್ ರಾಮಕ್ಕ, ಹೆಸರು ಕಟ್ಕೊಂಡು ಏನ್ ಮಾಡ್ತೀಯಾ? ಉಪ್ಪಿನಕಾಯಿ ಹಾಕ್ತ್ಯಾ? ಬಾ, ಒಳ್ಳೆ ಗಾಡಿ, ಕಾರು, ಹಣ, ಆಸ್ತಿ ಎಲ್ಲ ಐತೆ. ಜೀವನದಲ್ಲಿ ಸೂಪರ್ ಆಗಿರ್ಬೋದು ನೀನು.
ಅಕ್ಕ, ಆಧಾರ್ ಕಾರ್ಡ್ ಇರ್ಲಿ, ವೋಟರ್ ಐಡಿ ಇರ್ಲಿ, ಇದ್ರಲ್ಲೆಲ್ಲಾನು ಹುಡುಗನ ಹೆಸರು ತೆಗ್ದಾಕ್ಬಿಟ್ಟು ಕಾರು ಬಂಗ್ಲೆ ಅಂತ ಬರ್ಕೊಬಿಡಕ್ಕ, ಸರಾಯ್ತದೆ.
ಪಿಂಕಿ, ನಾನು ಕಾಮಿಡಿ ಮಾಡೋ ಮೂಡಲ್ಲಿಲ್ಲ, ಫುಲ್ ಅಪ್ಸೆಟ್ ಆಗಿದ್ದೀನಿ. ಫಸ್ಟು ಮನೆಗೆ ಹೋಗಿ ನೋಡೋಣ ಆ ಹುಡುಗನ ಹೆಂಗ್ ಓಡ್ಸೋದು ಅಂತ. ಏ ಯೂಟ್ಯೂಬ್ ರಾಮಕ್ಕ, ಹಂಗೆಲ್ಲ ಮಾಡಬೇಡ ನೀನು. ಒಳ್ಳೆ ಗಂಡು, ಮಿಸ್ ಮಾಡ್ಕೋಬೇಡ ಯೂಟ್ಯೂಬ್ ರಾಮಕ್ಕ. ನಾನು ಹೇಳೋದ್ ಕೇಳು. ಈ ಅಜ್ಜಿ ಮಾತು ಕೇಳಿ ಉದ್ಧಾರ ಆಗಿರೋರು ಒಬ್ರು ಇಲ್ಲ. ಏ ಯೂಟ್ಯೂಬ್ ರಾಮಕ್ಕ, ಎದ್ರಕಬೇಡ. ತುಂಬಾ ಜನ ಉದ್ಧಾರ ಆಗೋರು ಏನಕ್ಕೆ ಉದ್ಧಾರ ಆಗಿರೋರು ಒಬ್ರು ಇಲ್ಲ ಅನ್ಬಿಟ್ಟೆ. ಆ ಬೇಗ ಬಾ ಮನೆಗೆ. ಲೇ ಪಿಂಕಿ, ನಮ್ಮ ಅಜ್ಜಿನೂ ಆ ಹುಡುಗನ್ ಜೊತೆ ಸೇರ್ಕೊಬಿಟ್ಟವ್ರೆ ಕಣೆ. ಏನೇ ಮಾಡೋದು ಇವಾಗ? ಅವನನ್ನ ಓಡಿಸ್ಬೇಕಂದ್ರೆ ನಾನು?
ಅಕ್ಕ, ಆ ಗೂಬೆ ಮಂಜುಂದೆ ಇದೆಲ್ಲ ಪ್ಲಾನು. ಹೋಗಿ ನಿಮ್ಮ ಅಜ್ಜಿಗೆ ಏನೇನೋ ತಲೆಗೆ ತುಂಬಿಟ್ಟವನೆ, ಅದಕ್ಕೆ ಅಜ್ಜಿ ಫುಲ್ ದಿಲ್ ಖುಷಿ ಆಗವ್ರೆ. ಅಕ್ಕ, ಆ ಮನೆ ಮಂಜುನ ಬಿಡ್ಬೇಡ, ಚೆನ್ನಾಗಿ ಹಿಡ್ಕೊಂಡು ಮಿಕ್ಸಿಗೆ ಹಾಕೊಂಡು ರುಬ್ತಾರಲ್ಲ, ಹಂಗ್ ರುಬ್ಬಿಡು ಅವ್ನ್ಗೆ.
ಲೇ, ಮಾಡ್ತೀನಿ. ಮಂಜಂದೆ ಇದೆಲ್ಲ ಕಿತಾಪತಿ. ನಮ್ಮ ಅಜ್ಜಿಗೂ ಕಿವಿ ತುಂಬಿಟ್ಟವನೆ. ಹುಡುಗ ಸೂಪರ್ ಆಗವನೆ, ಹಣ ಐತೆ, ಆಸ್ತಿ ಅದೇ, ಅದೇನೋ ಒಳ್ಳೆ ಗಾಡಿ ಬೇರೆ ತಂದವ್ರೆ ಅಂತ. ಮಾಡ್ತೀನಿ ಮಂಜಿನ್ಗೆ ಹೋಗಿ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ ಗಂಡು ಇಷ್ಟ ಇಲ್ಲ ಅಂದ್ರು ನಮ್ಮ ಅಜ್ಜಿ ಹಿಂಸೆಯಿಂದ ಮದುವೆ ಮಾಡ್ಕೋಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾನ ಐಡಿಯಾ ಇದ್ರೆ ಹುಡುಗನ್ನ ಓಡ್ಸಕ್ಕೆ ಕೊಡ್ರಪ್ಪ. ಹಾಗೆ Mandya Janara Santhe ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮನೆ ಯೂಟ್ಯೂಬ್ ರಾಮಕ್ಕನಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.